ಈಗ ಬಹಳಷ್ಟು ಜನ ನಾಮಪತ್ರ ಎಲ್ಲ ವಾಪಸ್ ತೆಗೆದುಕೊಂಡಿದಾರಲ್ಲ?
ಹಾ, ತಗೊಂಡಿದ್ದಾರೆ.
ಹಾ
But compare to last time I think ಜಾಸ್ತಿ ಜನ ಇದ್ದಾರೆ ಕಣದಲ್ಲಿ. ಈ ಎರಡು EVM ಇದಾವೆ ಇವಾಗ.
ಹಾ ಹಾ ಹಾ
ಹಾಕ್ಸಿರ್ಬೋದು ಜಾಸ್ತಿ ಜನಕ್ಕೆ.
ಓಕೆ ಓಕೆ
ವಿನಯ್ ನಂಬರ್ ಲಾಸ್ಟಿಗೆ ಹೋಗ್ಲಿ ಹಿಂಗೆ ಅಂತ ಗೊತ್ತಿಲ್ಲ, I don't know. But ಸ್ವಲ್ಪ ಜನ, ತುಂಬಾ ಜನ ವಾಪಸ್ ಆಕ್ಚುಲಿ ತಗೊಂಡಿಲ್ಲ ಇಲ್ಲಿ ತಗೊಂಡಿಲ್ಲ.
ಹ್ಮ್ ತಗೊಂಡಿಲ್ಲ. ಹಾ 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 ಅಂದ್ರೆ ಒಂದು ಕಮಿಟ್ಮೆಂಟ್ ಇದೆ ಅಂತೀರಿ. ಅದು ಫಾರ್ what context ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ ಯಾವ ಕಾಂಟೆಕ್ಸ್ಟ್ ಅಲ್ಲಿ ಇದೆ ಅಂತ ಗೊತ್ತಿಲ್ಲ.
ಓಕೆ.
ಬಟ್ ಟ್ರೈ ಮಾಡ್ಬೇಕು, ಎಲ್ಲರೂ ಟ್ರೈ ಮಾಡ್ಬೇಕು.
ಹಾ ಎಸ್ ಎಸ್ ಹ್ಮ್ ಓಕೆ ಓಕೆ
ಡೆಮೋಕ್ರಸಿ, ನಾನು ಅದನ್ನ ಆರ್ಗ್ಯೂ ಮಾಡಿದ್ದೀನಿ, ಎಲ್ಲರಿಗೂ ಅವಕಾಶ ಇರ್ತದೆ ಅಂತಂದು. ಪಾಪ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ, ಪಾಪ ಅವ್ರವ್ರ ಲೆವೆಲ್ ಅಲ್ಲಿ ಕೆಪಾಸಿಟಿ ಟ್ರೈ ಮಾಡ್ತಾರೆ.
ಹಾ ಓಕೆ. ಅಂದ್ರೆ ನೀವು ಸ್ಪರ್ಧೆ ಅಂತಲ್ಲ, ಇದು ಒಂದು ಆರೋಗ್ಯಕರ ವಿಚಾರ ಅಂತ ನೀವು ಹೇಳ್ತಾ ಇದ್ದೀರಿ. ಅಂದ್ರೆ ಚುನಾವಣೆ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರಜಾಪ್ರಭುತ್ವ ಗೆಲ್ಬೇಕು ಅನ್ನೋದು ನಿಮ್ಮ ಪ್ರಮುಖ ಆಶಯ.
ನಂದು ಕೋರ್ ಆರ್ಗ್ಯುಮೆಂಟ್ ಏನಂದ್ರೆ ಜನಗಳ ಮುಂದೆ ಜಾಸ್ತಿ ಆಯ್ಕೆಗಳು ಇರ್ಬೇಕು, options ಇರಬೇಕು.
ಹಾ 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 options will be more, should be more. ಹಾ ಹಾ
The very essence of democracy ಅಂತಂದ್ರೆ ಡೆವಲಪ್ಮೆಂಟ್, ಜನಗಳ ಮುಂದೆ ಆಯ್ಕೆಗಳು ಇರಬೇಕು.
ವಾ ವಾ ಹ್ಮ್.